ನನ್ನ ಬ್ಯಾಂಕ್ ಬ್ಯಾಲೆನ್ಸ್ ಬೆಳೆಯುತ್ತೆ, ನನ್ನ ಸೋ ಕಾಲ್ಡ್ ಫ್ಯಾನ್ ಫಾಲೋಯಿಂಗ್ ಬೆಳೆಯುತ್ತೆ, ನನ್ನ ಬಿಲ್ಡಪ್ ಪೋಸ್ಟರ್ಗಳು ಬೆಳೆಯುತ್ತೆ, ನನಗೆ ವೈಯಕ್ತಿಕ ಲಾಭ.
ಹ್ಮ್ ಹ್ಮ್ ಹೌದು.
ನಾನು ಹೇಳೋ ವಿಚಾರಗಳಲ್ಲಿ ಸತ್ಯ ಇದೆ, ನಾನು ಹೇಳೋ ವಿಚಾರಗಳು ಸಮಾಜಕ್ಕೆ ಒಂದು ಉತ್ತಮ ಹಾದಿನಲ್ಲಿ ನಡೆಯುತ್ತೆ.
ಹ್ಮ್ ಹಾಗಾದ್ರೆ ಇವ್ರು ಯಾವಾಗ್ಲೂ ಹೋರಾಟ, ಸಮಾಜ ಅಂತೆಲ್ಲ ಚಿಂತನೆ ಅಂತ ಇರ್ತಾರಲ್ಲ, ಹೊಟ್ಟೆಪಾಡಿಗೆ ಚೇತನ್ ಏನ್ ಮಾಡ್ಕೊಳ್ತಾರೆ?
ನಾವು ದೇವರನ್ನ ನಂಬೋರೇ ಅಲ್ಲ, ದೈವ ಮಾನವ ಪ್ರಶ್ನೆ ಎಲ್ಲ ಬಂತು.
ಹ್ಮ್
ನಾನು ಒಂದು ಶ್ರೀಮಂತ ಫ್ಯಾಮಿಲಿನಲ್ಲಿ ಹುಟ್ಟಿದ್ದೀನಿ.
ಹ್ಮ್
ನಮ್ಮ ತಂದೆ ತಾಯಿ ಇಬ್ರು ಡಾಕ್ಟರ್ಸು. ಸೊ ನಮಗೆ ಹೋರಾಟ ಜೀವನ ಒಂದು ರಿಸ್ಕ್ ಇರತ್ತೆ.
ಹ್ಮ್ ಎಲ್ರಿಗೂ ನಮಸ್ತೆ, ಇದು Oneindia Kannada, ನಾನ್ ಪ್ರತಿಮಾ.
ಬಟ್
ಇವತ್ತಿನ ಸ್ಪೆಷಲ್ ಇಂಟರ್ವ್ಯೂನಲ್ಲಿ ನಮ್ ಜೊತೆ ಯಾರಿದ್ದಾರೆ ಗೊತ್ತಾ? ಸೊ ನಿಮ್ಗೀಗಾಗ್ಲೇ ಗೊತ್ತೇ ಇರುತ್ತೆ, ಸ್ಪೆಷಲ್ ಆಗಿ ಇಂಟ್ರೊಡಕ್ಷನ್ ಕೊಡೋದ್ ಬೇಡ, ಬಟ್ ಆದ್ರೂ ಹೇಳ್ತೀನಿ. ನಮ್ ಜೊತೆ ಇರೋದು Aa Dinagalu ಖ್ಯಾತಿಯ ನಟ ಚೇತನ್. ನಟ ಮಾತ್ರ ಅಲ್ಲ, ಹೋರಾಟಗಾರ, ಚಿಂತಕ ಅಂತ ಕೂಡ ಕರೆಸ್ಕೊಳ್ತಾರೆ. ಸೊ ಬಹಳಷ್ಟು ಕ್ಷೇತ್ರಗಳ ಬಗ್ಗೆ ಆಗಾಗ ಕಮೆಂಟ್ ಮೂಲಕ ಸುದ್ದಿ ಆಗ್ತಾ ಇರ್ತಾರೆ, ಕೆಲವೊಂದು ಕಾಂಟ್ರವರ್ಸಿಗಳ ಮೂಲಕ ಕೂಡ ಸುದ್ದಿ ಆಗ್ತಾ ಇರ್ತಾರೆ. ಸೊ ತುಂಬಾ ವಿಷಯಗಳಿದೆ ಮಾತನಾಡೋದಕ್ಕೆ, ಮಾತಾಡೋಣ. Welcome ಮಾಡ್ತೀನಿ ಮೊದಲಿಗೆ. ಹಾಯ್ ಸರ್, ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ ಪ್ರತಿಭಾ ಅವರೇ, ನಮಸ್ಕಾರ.
ಎಸ್, ಹೋಗ್ತಾ ಮಾತಾಡೋಣ.
ಖಂಡಿತ.
ಶೋರ್. ಮೊದಲಿಗೆ ನಾನು ಚೇತನ್ ಅಂತ ಹೇಳ್ದೆ, ಬಟ್ ನಿಮ್ಮ ಹೆಸರು Chetan Ahimsa ಅಂತ. ಸೊ ಅಂದ್ರೆ ಏನು ಅಂತ ಈಗ ಅಹಿಂಸಾ ಅಂತ ಹೇಳಿದ್ರೆ ಈ ಅಹಿಂದು ಅಂತನಾ, ಹಿಂದುಳಿದವರು ಸಮಾನತೆ ಅನ್ನೋ ಕುರಿತಾಗಿ ನೀವು ಮಾತಾಡ್ತೀರಾ ಅಂತ ಅಹಿಂಸಾ ಅಂತ ಇಟ್ಕೊಂಡಿರೋದಾ, ಅಥವಾ ಏನು ಅಹಿಂಸಾ ಅನ್ನೋದು ಯಾಕೆ ಹೆಸರು ಪಕ್ಕ?
ಹ್ಮ್ ನಮ್ಮ ಸಿದ್ಧಾಂತ ಇರೋದು ಸಮಾನತೆ, ನ್ಯಾಯ, ವೈಜ್ಞಾನಿಕತೆ.
ಓಕೆ.
ಸಮಾನತೆ, ನ್ಯಾಯ, ವೈಜ್ಞಾನಿಕತೆ ನಮ್ಮ ಸಂವಿಧಾನದ ಪೀಠಿಕೆಯಲ್ಲಿದೆ. ಅದನ್ನ ನಾವು ಮುಂಚೂಣಿಗೆ ತರಬೇಕು.
ಹ್ಮ್
ನಾನು ಮುಂಚೆಯಿಂದ ನಾನು ಒಂದು ಇಪ್ಪತ್ತು ವರ್ಷದಿಂದ ಬರವಣಿಗೆ ಮಾಡಿದಾಗ ನಾವು ಒಂದು ಕಾವ್ಯನಾಮ ತಗೋಬೇಕು ಅಂದಾಗ ನನಗೆ ಅಹಿಂಸಾವಾದ ಅನ್ನೋದು ನನಗೆ ಬಹಳ ಇಷ್ಟ.
ಹ್ಮ್ ಹ್ಮ್
ಅಂದ್ರೆ ಒಂದು ಅನ್ಯಾಯದ ವ್ಯವಸ್ಥೆ ವಿರುದ್ಧದ ಶಸ್ತ್ರಾಸ್ತ್ರ ಇಲ್ಲದೆ ಇರೋ ಪ್ರತಿರೋಧ.
ಹ್ಮ್ ಓಕೆ.
ಅಂದ್ರೆ ನಮ್ಮ ಮಾದರಿಗಳು ಬುದ್ಧ, ಬಸವ, ಅಂಬೇಡ್ಕರ್, Periyar, ಫುಲೆ, Kuvempu ಇವರೆಲ್ಲರೂ ಒಂದು ಸಮಾನತೆ, ನ್ಯಾಯ, ವೈಜ್ಞಾನಿಕತೆ ಪ್ರತಿಪಾದಿಸಿದ್ರು. ಬಟ್ ಯಾವತ್ತೂ ಶಸ್ತ್ರಾಸ್ತ್ರ ಎತ್ತಿ ಅಂತ ಹೇಳಿಲ್ಲ.
ಹ್ಮ್ ಹ್ಮ್
ಎಷ್ಟೇ ಅನ್ಯಾಯ ಆದ್ರೂ ನೀವು ಚಾಕು, ಚೂರಿ, ತಲವಾರ್ ಅಂತ ಹೇಳಿಲ್ಲ.
ಹ್ಮ್
ಅವರು ವಿಚಾರಗಳ ಮುಖಾಂತರ ನಮಗೆ ಒಂದು ಪ್ರತಿರೋಧನ ಹೇಳ್ಕೊಟ್ಟಿದ್ದಾರೆ, ನಮಗೆ ಒಂದು ಉತ್ತಮ ಸಮಾಜದ ಮಾದರಿ ಕೊಟ್ಟಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಸೊ ನಮಗೆ ಇವತ್ತಿನ ದಿನನೂ ಕೂಡ ಕರ್ನಾಟಕಕ್ಕೆ ಈ ಒಂದು ಅಹಿಂಸಾವಾದ, ಅದರ ನಡುವೆ ಸಮಾನತೆ, ನ್ಯಾಯ, ವೈಜ್ಞಾನಿಕತೆ ನಮಗೆ ಉತ್ತಮ ಸಮಾಜ ಕಟ್ಬೋದು.
ಹ್ಮ್ ಹ್ಮ್ ಓಕೆ.
ನಮಗೆ ಎಲ್ಲಾ ಜನರಿಗೂ ಅವ್ರಿಗೆ ಸಿಗಬೇಕಾಗಿರೋ ಅವಕಾಶಗಳು, ಘನತೆ ಮತ್ತೆ ಆರ್ಥಿಕತೆನ ನಾವು ರೂಪಿಸ್ಬೋದು.
ಹ್ಮ್ ಹ್ಮ್ ಹ್ಮ್
ಅದು ನಮ್ಮ ಮೂಲ ಉದ್ದೇಶ. ಸೊ ನಮ್ಮ ಪ್ರತಿ ಒಂದು ವಿಚಾರದಲ್ಲೂ ಅದು ಬರುತ್ತೆ.
ಓಕೆ.
ಸೊ ಆ ಕಾರಣಕ್ಕೆ ನಾನು ಹೆಸರು ತಗೊಂಡಿದ್ದು. ಮತ್ತೆ ಇವೆಲ್ಲರೂ ನಮ್ಮ ಸಿದ್ಧಾಂತ ಇದೆ. ನಮ್ಮ ಸಿದ್ಧಾಂತ ಸಂವಿಧಾನ ಪೀಠಿಕೆ ಇದನ್ನು ಬಿಟ್ಟಿರೋದೇನಿಲ್ಲ.
ಹ್ಮ್ ಹ್ಮ್
ನಮ್ಮ ನಮ್ಮ ಭಾರತದ ಕಲ್ಪನೆನೇ ಸಮಾನತೆ ಮೇಲೆ ಕಟ್ಟಿರೋದು. ಸೊ ಅದನ್ನ ನಾವು ಮುಂಚೂಣಿನಲ್ಲಿ ತರ್ತಾ ಇರೋದು. ಅದನ್ನೆಲ್ಲ ಪ್ರತಿ ಒಂದು ವಿಚಾರಗಳಲ್ಲೂ ಕೂಡ ಅದನ್ನ ನಾವು ಎತ್ತಿ ಹಿಡಿಯೋದು ನಮ್ಮ ಪ್ರಯತ್ನ.
ಆ ಕಾರಣಕ್ಕೆ ಹೆಸರಿನ ಪಕ್ಕ ಅಹಿಂಸಾ ಅಂತ ಇದೆ.
ಹೌದು, ಅಂದ್ರೆ ಅನ್ಯಾಯದ ವ್ಯವಸ್ಥೆ ವಿರುದ್ಧದ ಒಂದು ಯುದ್ಧನೇ, ಬಟ್ ಅದು ಶಸ್ತ್ರಾಸ್ತ್ರ ವಿರುದ್ಧದ ಯುದ್ಧ.
ಹ್ಮ್ ಹ್ಮ್ ಓಕೆ
ಶಸ್ತ್ರಾಸ್ತ್ರ ಇಲ್ಲದೆ ವಿಚಾರಗಳ ಮುಖಾಂತರ, ಪ್ರತಿರೋಧದ ಮುಖಾಂತರ ಒಂದು ಯುದ್ಧ.
ಓಕೆ. ಈಗ ವಿಚಾರಗಳು ಅಂತ ಹೇಳಿದ್ರಿ, ಈ ವಿಚಾರಗಳ ಮೂಲಕನೇ ಸುದ್ದಿ ವಿವಾದ ಎರಡೂ ಕೂಡ ಆಗಿದ್ದಿದೆ.
ಸೊ ಅದು ಒಂದು ಅಹಿಂಸಾ. ಹ್ಮ್
ಅಂದ್ರೆ ತುಂಬಾ ಮಂದಿಗೆ ಜಸ್ಟ್ ನೋಡಿದ ತಕ್ಷಣ ಅಂದ್ರೆ ಆ ವಿಚಾರದ ಒಳಹೊಕ್ಕು ಏನು ಸರಿನಾ ತಪ್ಪಾ ಅಂತ ಯೋಚನೆ ಮಾಡೋಕ್ಕೂ ಮುಂಚೆ ನಿಮ್ಮ ಒಂದು ಕಮೆಂಟ್ ಆಗಿರ್ಬೋದು, ಯಾವ್ದೋ ಒಂದು ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ನೀವು ನಿಮ್ಮ ಒಪಿನಿಯನ್ ಹೇಳಿದಾಗ ಇವರು ಕಾಂಟ್ರವರ್ಸಿ ಆಗ್ಲಿ ಅಂತ ಈ ಹೇಳಿಕೆ ಕೊಟ್ರ ಅಥವಾ ಇವ್ರು ಹೇಳಿಕೆ ಕೊಟ್ಟ ಮೇಲೆ ಕಾಂಟ್ರವರ್ಸಿ ಆಯ್ತಾ ಅನ್ನೋ ತರಕ್ಕೆ ಒಂದಷ್ಟು ಅಭಿಪ್ರಾಯಗಳು ಬರುತ್ತೆ. ಇದಕ್ಕೆ ಏನ್ ಅನ್ಸುತ್ತೆ?
ನೋಡಿ ಪ್ರತಿಮಾ ಅವರೇ, ನಾನ್ ಯಾವ್ದಾದ್ರು ಒಂದು ಅಭಿಪ್ರಾಯ ಕೊಟ್ರೆ ಅದು ನನ್ನ ಮೂಗ್ತುದಿಗೆ ಅಥವಾ ನನ್ನ ವೈಯಕ್ತಿಕ ಜೀವನಕ್ಕೆ ಲಾಭ ಅನ್ನೋದು ನಾನು ಯಾವತ್ತೂ ಕೊಡಲ್ಲ.
ಹ್ಮ್ ಹ್ಮ್
ನಾನ್ ಯಾವ್ದಾದ್ರು ಒಂದು ಅಭಿಪ್ರಾಯ ಕೊಟ್ರೆ ಇಡೀ ಅನ್ಯಾಯದ ವ್ಯವಸ್ಥೆನ ಅರ್ಥ ಮಾಡ್ಕೊಂಡು ಅದಕ್ಕೆ ಒಂದು ಸಮ ಸಮಾಜಕ್ಕೆ ನಾವು ಯಾವ್ದು ಸೂಕ್ತವಾಗಿರುತ್ತೋ ಅದನ್ನ ನಾನು ಒಂದು ಅಭಿಪ್ರಾಯ ಕೊಡ್ತೀನಿ.
ಹ್ಮ್ ಹ್ಮ್
ಅದು ನನ್ನ ವಿಶ್ಲೇಷಣೆ, ಅದು ನನ್ನ ಅದು ನನ್ನ ಅಭಿಪ್ರಾಯ.
ಓಕೆ ಓಕೆ
ಅಂದ್ರೆ ಇವಾಗ ಮುಂಚೆ ನನ್ನ ಅಭಿಪ್ರಾಯಗಳು ಬರ್ತಾ ಇದ್ದಾಗ, ನನ್ನ ವಿಚಾರಗಳು ಬರ್ತಾ ಇದ್ದಾಗ ಬಹಳ ಒಂದು ವಿರೋಧ ಬರ್ತಾ ಇತ್ತು.
ಹ್ಮ್ ಹ್ಮ್
ಜನ ಇದು ಸರಿ ಇಲ್ಲ, ಇದು ನಮಗೆ ಇಷ್ಟ ಇಲ್ಲ, ಇದು ನಮ್ಗೆ ಒಪ್ಪಿಗೆ ಇಲ್ಲ ಅಂತ ಬರ್ತಾ ಇತ್ತು.
ಹ್ಮ್ ಹ್ಮ್
ಆದ್ರೆ ಹೋಗ್ತಾ ಹೋಗ್ತಾ ನಾನ್ ಹೇಳೋ ವಿಚಾರಗಳಲ್ಲಿ ಸತ್ಯ ಇದೆ, ನಾನ್ ಹೇಳೋ ವಿಚಾರಗಳು ಸಮಾಜಕ್ಕೆ ಒಂದು ಉತ್ತಮ ಹಾದಿನಲ್ಲಿ ನಡೆಯುತ್ತೆ, ನಾನ್ ಹೇಳೋ ವಿಚಾರಗಳು ಜೀರ್ಣಿಸ್ಕೊಳ್ಳೋ ಕಷ್ಟ ಆದ್ರೂ ಕೂಡ ಇದನ್ನ ಅರ್ಥ ಮಾಡ್ಕೊಳ್ಳೋದು, ಒಪ್ಕೊಂಡು ಬದ-, ಬದಲಾವಣೆ ಆದ್ರೆ ನಮಗೆ ಒಂದು ಸಮ ಸಮಾಜ ಬರುತ್ತೆ ಅನ್ನೋದು ಇವಾಗ ಸಮಾಜ ಒಪ್ಕೊಂತಾ ಇದೆ.
ಹ್ಮ್ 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 ಹ್ಮ್
ಇವಾಗ ಸಮಾಜ ಇಷ್ಟ ಪಡ್ತಾ ಇದ್ದಾರೆ.
ಹ್ಮ್
ಇವಾಗ ಅನೇಕರು ಕರ್ನಾಟಕದ ಮೂಲ ಮೂಲೆಗಳಲ್ಲೂ ನಿಮ್ ವಿಚಾರಗಳು ನಮಗ್ ಬೇಕಿದೆ, ನಿಮ್ ವಿಚಾರಗಳು ನೀವ್ ಹೇಳ್ತಾ ಹೋಗಿ, ನಿಮ್ ವಿಚಾರಗಳು ಸಂಘಟನೆ ಮಾಡ್ತಾ ಹೋಗಿ, ನಾವು ಕೂಡ ನಿಮ್ ವಿಚಾರನ ಒಪ್ತೀವಿ ಅಂತ ಬಹಳ ಒಪ್ಪಿಗೆ ಬರ್ತಾ ಇದೆ.
ಹ್ಮ್
ಸೊ ನನ್ಗೆ
ಬಟ್ ಈ ತರದ ಒಪ್ಪಿಗೆ ಮದ್ವೆ ಮಧ್ಯೆ ನೀವು ವಿರೋಧವನ್ನ ಫೇಸ್ ಮಾಡಿದ್ದು ಕೂಡ ಇದೆ. ಅಂದ್ರೆ ನಿಮ್ಮ ಪರ್ಸನಲ್ ಲೈಫ್ ಬಗ್ಗೆ ಹೇಳೋದಾದ್ರೆ ನಿಮ್ಮ ಮದ್ವೆ ಆಗೋ ಟೈಮ್ ನಲ್ಲೇ ತುಂಬಾ ಬೆದರಿಕೆಗಳು ಬಂದ್ವು. ಆ ಬೆದರಿಕೆ ನಡುವೆನೆ ನೀವು ಮದ್ವೆ ಆಗಿದ್ದು, ಅದು ಕೂಡ ಪೊಲೀಸ್ ಪ್ರೊಟೆಕ್ಷನ್ ತಗೊಂಡು. ಸೊ ಆ ಕ್ಷಣದ ಬಗ್ಗೆ ಹೇಳೋದಾದ್ರೆ ಯಾಕಂತ ವಿರೋಧ ಬಂತು?
ಹೌದು, ನಮಗೆ ಸಿ ನಮಗೆ ಎರಡ್ ಸಾವಿರ ಹದಿನೇಳರಲ್ಲಿ, ಎರಡ್ ಸಾವಿರ ಹದಿನಾಲ್ಕು ಹದಿನೈದರಲ್ಲಿ ಎಂ ಎಂ ಕಲಬುರ್ಗಿನ ಸಾಯಿಸಿದ್ರು.
ಹ್ಮ್ ಹ್ಮ್
ಆ ಅದು ಅವರ ವಿರುದ್ಧ ಇರೋ ವಿಚಾರಗಳಿಗೆ ಒಪ್ಪಿಗೆ ಇಲ್ದೇ ಇರೋರು ಅವರ ಎಂ ಎಂ ಕಲಬುರ್ಗಿ ಅಂತ ಒಂದು ವಿಚಾರವಂತರು, ಬಸವ ತತ್ವ, ಶರಣ ತತ್ವದ ಬಗ್ಗೆ ಬಹಳ ಆಘಾತವಾಗಿ ಓದಿ ತಿಳ್ಕೊಂಡಿರೋನ್ನ ಸಾಯಿಸಿದ್ರು.
ಹ್ಮ್ ಹ್ಮ್
ಹಾಗೆ ಎರಡ್ ಸಾವಿರದ ಹದಿನೇಳು ಸೆಪ್ಟೆಂಬರ್ ಸಿಕ್ಸ್ತ್ ಇರಬೇಕು, ಸೆಪ್ಟೆಂಬರ್ ಫಿಫ್ತ್ ಸಿಕ್ಸ್ತ್ ಆ ಟೈಮ್ನಲ್ಲಿ ನನಗೆ ಗೌರಿ ಲಂಕೇಶನ್ ಸಾಯಿಸಿದ್ರು.
ಹ್ಮ್ ಹ್ಮ್
ಗೌರಿ ಲಂಕೇಶ್ ನಾನು ಅವ್ರ ಜೊತೆ ಕೆಲಸ ಮಾಡಿದ್ದೆ, ಅವ್ರ ವಿಚಾರ ನನಗೆ ಗೊತ್ತಿತ್ತು.
ಹ್ಮ್ ಹ್ಮ್
ಅವರು ಕೂಡ ಅನ್ಯಾಯದ ವ್ಯವಸ್ಥೆ ವಿರುದ್ಧ ಅವರು ವಿಚಾರ ತಲುಪಿಸ್ತಾ ಇದ್ರು ಬರವಣಿಗೆ ಮಾಧ್ಯಮದ ಮುಖಾಂತರ.
ಹ್ಮ್ ಹ್ಮ್
ಸೊ ಅವ್ರನ್ನ ಸಾಯಿಸಿದಾಗ ಅವಾಗ್ಲೂ ಕೂಡ ನಮಗೆ ಒಂದು ಆತಂಕ ಆಯ್ತು.
ಹ್ಮ್ ಹ್ಮ್
ನಮ್ಮ ವಿಚಾರಗಳನ್ನ ವಿಚಾರದಲ್ಲಿ ಸೋಲ್ಸಕ್ಕಾಗದೇ ಇದ್ದಾಗ ಎಷ್ಟು ಅಮಾನವೀಯವಾಗಿ ಕ್ರೂರವಾಗಿ ಒಂದು ವ್ಯಕ್ತಿನ ಶಸ್ತ್ರಾಸ್ತ್ರ ಮುಖಾಂತರ ಸಾಯಿಸ್ಬೇಕಲ್ಲ ಅಂತ ನನಗೆ ಬಹಳ ದುಃಖ ಆಯ್ತು.
ಹ್ಮ್ ಹ್ಮ್
ಆಮೇಲೆ ಅವಾಗ ಆ ಸಂದರ್ಭದಲ್ಲಿ ನಾನು ಎಷ್ಟೋ ಹೋರಾಟಗಳು ಮಾಡ್ತಾ ಇದ್ದೆ. ಮೀಟು ಹೋರಾಟ ಆಗಿರ್ಬೋದು, ಆ ದಿಡ್ಡಳ್ಳಿ ಹೋರಾಟ ಆಗಿರ್ಬೋದು, ಪ್ರತ್ಯೇಕ ಬಸವ ಧರ್ಮದ ಹೋರಾಟಗಳು, ಅನೇಕ ಹೋರಾಟಗಳು.
ಹ್ಮ್
ಆ ಸಂದರ್ಭದಲ್ಲಿ ನನಗೆ ಮೇಘ ನನ್ನ ಫ್ರೆಂಡ್ ಆಗಿದ್ದು, ನನಗೂ ಕೂಡ ಇಲ್ಲ ನನಗೆ ಮೇಘನು ಮದ್ವೆ ಆಗ್ಬೇಕು ಅಂತ ಇಷ್ಟ ಇತ್ತು.
ಹ್ಮ್
ನಾನು ಕೆಲವೊಂದು ಮಾನದಂಡಗಳು ಇಟ್ಬಿಟ್ಟು ಸರಿ ನನಗೆ ಮದ್ವೆ ಆಗೋಣ ಅಂತ ನಾನು ಕೂಡ ಒಪ್ಪಿಗೆ ಮಾಡಿದೆ.
ಹ್ಮ್ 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 ಹ್ಮ್
ಬಟ್ ನಾನು ಒಪ್ಪಿಗೆ ಮಾಡಿದಾಗ್ಲೂ ಕೂಡ ನಮ್ಮ ಮದ್ವೆ ಒಂದು ಸಾಮಾನ್ಯ ಮದ್ವೆಗಿಂತ ನಾವಿಬ್ರು ಒಂದು ಹೋರಾಟಗಾರರಾಗಿರೋದ್ರಿಂದ ನಾವಿಬ್ರು ಒಂದು ಅನಾಥಾಶ್ರಮದಲ್ಲಿ ಮದ್ವೆ ಆಗ್ಬೇಕು, ಮತ್ತೆ ಒಂದು ವೈಜ್ಞಾನಿಕವಾಗಿ ಮನೆ ಮದ್ವೆ ಆಗ್ಬೇಕು, ಒಂದು ಸರಳವಾಗಿ ಮದ್ವೆ ಆಗ್ಬೇಕು, ಒಂದು ಅನಾಥ ಮಕ್ಕಳ ಜೊತೆ ಮದ್ವೆ ಆಗ್ಬೇಕು ಅಂತ ತೀರ್ಮಾನ ಮಾಡಿ ಅದನ್ನ ನಾವ್ ಎಷ್ಟೋ ಕೆಲಸ ಮಾಡಿದ್ವಿ.
ಹ್ಮ್ ಹ್ಮ್ ಹ್ಮ್. ಹ್ಮ್. ಓಕೆ. ಓಕೆ.
ಅದು ಒಂದು ರಿಜಿಸ್ಟರ್ಡ್ ಮ್ಯಾರೇಜ್, ಒಂದು ಸ್ಪೆಷಲ್ ಮ್ಯಾರೇಜ್ ಆಕ್ಟ್ ನಲ್ಲಿ ಮಾಡಿದ್ವಿ.
ಹ್ಮ್ ಹ್ಮ್.
ಆದ್ರೆ ಆ ಟೈಮ್ನಲ್ಲಿ ನಮಗೆ ಜೀವ ಬೆದರಿಕೆ ಪಟ್ಟಿನಲ್ಲೂ ಸೇರ್ಸಿದ್ರು.
ಹ್ಮ್.
ನನಗೆ ಎಷ್ಟೋ ಒಂದು ಪ್ರತಿರೋಧ, ಒಂದು ವಿರೋಧ ಬರ್ತಾ ಇತ್ತು.
ಹ್ಮ್.
ನನಗೆ ಎಷ್ಟೋ ಜನ ಬೇರೆ ಬೇರೆ ಕ್ಷೇತ್ರಗಳಿಂದ ಬರ್ತಾರೆ, ಎಷ್ಟೋ ಜನ ಅತಿಥಿಗಳು ಬಂದಿರ್ತಾರೆ, ಎಷ್ಟೋ ಜನ ವೆಲ್ ವಿಶರ್ಸ್ ಬಂದಿರ್ತಾರೆ.
ಹ್ಮ್.
ಅವರ ಕಷ್ಟ ಆಗ್ಬಾರ್ದು ಅನ್ನೋ ಕಾರಣಕ್ಕೆ ನಾನು ಕೂಡ ಪೊಲೀಸು ಅವಾಗ ಕಮಿಷನರ್ ಇದ್ದಾಗ ಹೇಳ್ದೆ, ನೋಡಿ ಈ ತರ ನಮ್ ಬೆದರಿಕೆ ಇದೆ, ಈ ತರದ್ದು ಜನ ಬರ್ತಾ ಇದ್ದಾರೆ, ಈ ತರದಲ್ಲಿ ನೀವು ಒಂದು ಪ್ರೊಟೆಕ್ಷನ್ ಕೊಟ್ರೆ ಅದು ನಮಗ್ ಒಳ್ಳೇದಾಗ್ಬೋದು, ನೀವೇನ್ ಮಾಡ್ತೀರಾ ನೋಡಿ ಅಂತಾನು ಹೇಳ್ದೆ.
ಹ್ಮ್. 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 ಹ್ಮ್.
ಅವರು ಕೂಡ ಒಂದ್ ಸ್ವಲ್ಪ ಪೊಲೀಸ್ನವ್ರು ಕಳ್ಸಿದ್ರು, ಅದೇನೋ ಎಲ್ಲ ಸರಿ ಹೋಯ್ತು.
ಹ್ಮ್.
ಬಟ್ ನಮಗೆ ಅವತ್ತಿನ್ಗೂ ಎರಡ್ ಸಾವಿರದ ಹದಿನೇಳು ಹದಿನೆಂಟು ನಮ್ಮ ಮದುವೆ ಆಗಿದ್ದು ಇಪ್ಪತ್ತಿಗೂ ಇವಾಗ ಇಪ್ಪತ್ನಾಲ್ಕು ಬಹಳ ವ್ಯತ್ಯಾಸ ಇದೆ.
ಹ್ಮ್. ಹ್ಮ್ ಹ್ಮ್.
ಇಪ್ಪತ್ನಾಲ್ಕನಲ್ಲಿ ಇವತ್ತಿನ ದಿನ ನಾವು ಮಾತಾಡ್ತಿರೋದು ಆಗಸ್ಟ್ ಫಸ್ಟ್ ಅಲ್ಲಿ ನಮ್ಮ ವಿಚಾರಗಳು ಕರ್ನಾಟಕ ಜನತೆ ಓಪನ್ ಮೈಂಡೆಡ್ ಆಗಿ ಇನ್ನೂ ಸ್ವೀಕಾರ ಮಾಡೋ ಮನಸ್ಥಿತಿ ತಂದಿದೆ.
ಹ್ಮ್. ಹ್ಮ್.
ಅವರ ಅವ್ರ ಮನಸ್ಸು ಬದಲಾಗಿದ್ಯೋ ಅಥವಾ ನನ್ನ ವಿಚಾರಗಳನ್ನ ನನ್ನ ಹೇಳ್ಕೊಳ್ಳೋದು ಬದಲಾಗೋದು ನಾನು ನನ್ನ ಪ್ರಕಾರ ನಾನು ಮಾಡಿಲ್ಲ.
ಹ್ಮ್. ನಿಮ್ಮ ಹೇಳಿಕೆಗಳು ಬದಲು ಮಾಡಿದ್ವೋ ಗೊತ್ತಿಲ್ಲ. ಹಾ. ಹ್ಮ್.
ನಾನು ಮುಂಚೆಯಿಂದ ಏನ್ ಹೇಳ್ತಾ ಇದ್ದೀನಿ ಅದನ್ನೇ ಹೇಳ್ತಾ ಇದ್ದೀನಿ, ಇನ್ನೂ ಗಟ್ಟಿ ಧ್ವನಿನಲ್ಲಿ ಹೇಳ್ತಾ ಇದ್ದೀನಿ.
ಹ್ಮ್ ಹ್ಮ್. ಹ್ಮ್.
ಆದ್ರೆ ನಮ್ಮ ಸಮಾಜ ಈ ವಿಚಾರಗಳನ್ನ ಜೀರ್ಣಿಸ್ಕೊಳ್ಳಕ್ಕೆ, ಈ ವಿಚಾರನ ಮೆಲ್ಕಾಕಕ್ಕೆ, ಈ ವಿಚಾರಗಳಲ್ಲಿ ಒಪ್ಕೊಳ್ಳಕ್ಕೆ ಒಂದು ದೊಡ್ಡತನ ಅನ್ನೋದು ಜಾಸ್ತಿ ಬೆಳೆದಿದೆ.
ಹ್ಮ್. ಓಕೆ.
ಮತ್ತೆ ಯುವ ಪೀಳಿಗೆನೂ ಕೂಡ ಜಾಗೃತರಾಗ್ತಾ ಇದ್ದಾರೆ. ಸೊ ಅದು ಒಂದು ಕಾರಣ ಆಗಿರ್ಬೋದು.
ಹ್ಮ್. ಬಟ್ ಈ ಒಂದು ಘಟನೆಯಿಂದ ನೀವು ಮೇಘ ಅವ್ರ ಬಗ್ಗೆ ಹೇಳಿದ್ರಿ, ಯಾಕೆ ನಿಮಗೆ ಈ ತರದ್ದು, ಈ ತರದಕ್ಕೆ ನಾವು ಮದ್ವೆ ಆಗ್ಬೇಕಾ, ಈ ತರದೆಲ್ಲ ಸಮಾಜದಲ್ಲಿ ಕೆಲವರ ವಿರೋಧ ಕಟ್ಕೊಂಡು ನಾವು ಬದುಕ್ಬೇಕಾ, ಬೇಕಾ ಇದೆಲ್ಲ ಅಂತ ಅವರು ಯಾವುದೇ ರೀತಿಯಾದಂತ ಅಪೋಸ್ ಮಾಡೋದು, ಮನೆಯವರು ಇದ್ರ ಬಗ್ಗೆ ಇಂಟರ್ಫಿಯರ್ ಆಗಿ ಈ ತರ ಮಾಡೋದು ಬೇಡ ಅಂತ ನಿಮ್ಗೇನು ಹೇಳಿದ್ದಿಲ್ವಾ?
ಸಿ ನಮ್ಗೆ ನೀವು ಅದನ್ನ ಬೇಗನೆ ಕೇಳಬೇಕು.
ಹ್ಮ್.
ಆದರೆ ಹೌದು ಹೌದು ನಮಗೆ ಫ್ಯಾಮಿಲಿ ಮೆಂಬರ್ಸ್ ಅನ್ನೋದು ಕೂಡ ನಮ್ಮ ಅವರ ಕನ್ಸರ್ನ್ಗೆ, ಅವರ ಒಂದು ನನ್ನ ಸೇಫ್ಟಿಗೋಸ್ಕರ ಅವರು ಕೂಡ ಹೇಳೋದಿದ್ದೇ ಇರುತ್ತೆ.
ಅಲ್ಲ, ನಿಮ್ಮ ಹತ್ರ ಅವ್ರ ಆತರ ಒಂದು ಹೇಳ್ಕೊಂಡಿಲ್ವಾ? ಹ್ಮ್. ಹ್ಮ್.
ಎಷ್ಟೋ ಜನ ತಂದೆ ತಾಯಿ, ತಮ್ಮ, ನನ್ನ ಹೆಂಡತಿ ಮೇಘ, ಇವರೆಲ್ಲ ನಮ್ಮನ್ನ ಬಹಳ ಇಷ್ಟಪಡ್ತಾರೆ, ಬಹಳ ನಮ್ಮ ವಿಚಾರಗಳು ಗೌರವಿಸ್ತಾರೆ.
ಹ್ಮ್. ಹ್ಮ್.
ಅವರಲ್ಲೂ ಒಂದು ಹೋರಾಟದ ಕಿಚ್ಚಿದೆ, ಅವ್ರಿಗೂ ಒಂದು ಕನ್ ಕಾಳಜಿಯಿಂದ ಹೇಳಿರ್ತಾರೆ.
ಹ್ಮ್. ಹ್ಮ್.
ಬಟ್ ಅವ್ರಿಗೂ ಕೂಡ ಗೊತ್ತಿದೆ, ನಾನ್ ಮಾಡ್ತಿರೋದು ಸಮಾಜದ ಒಳಿತಿಗಾಗಿ, ನಾವು ಮಾಡ್ತಿರೋದು ಒಂದು ಉತ್ತಮ ಸಮಾಜಕ್ಕಾಗಿ, ನಾವು ಬೇರೆಯವರಿಂದ ನಿರೀಕ್ಷೆ ಮಾಡಿ ನೀವು ಒಂದು ಬುದ್ಧ ಬಸವ ಅಂಬೇಡ್ಕರ್ ಹಾದಿಲಿ ನಡೀರಿ ಅನ್ನೋಕ್ಕಿಂತ ನಾವೇ ಅದನ್ನ ನಂಬಿರೋರಾಗಿ ನಾವೇ ಆ ಒಂದು ಅಳಿಲ್ ಸೇವೆ ಇರುವೆ ಸೇವೆ ಮಾಡಿದ್ರೆ ನಮ್ ಕೈಲಿಂದನೂ ಸಾಧ್ಯ ಉಂಟು.
ಹ್ಮ್. ಹ್ಮ್.
ಅವರು ಮನುಷ್ಯರೇ, ನಾವು ಮನುಷ್ಯರೇ.
ಹ್ಮ್ ಹ್ಮ್ ಹ್ಮ್.
ಯಾರಿಲ್ಲಿ ನಾವು ದೇವರನ್ನ ನಂಬೋರೇ ಅಲ್ಲ, ದೈವ ಮಾನವ ಪ್ರಶ್ನೆ ಎಲ್ಲ ಬಂತು.
ಹ್ಮ್.
ಎಲ್ಲರೂ ಮನುಷ್ಯರೇ, ಎಲ್ಲರೂ ರಕ್ತ ಮಾಂಸದ ವಿಚಾರ ನಮ್ಮೆಲ್ಲರಿಗೂ ಒಂದು ಮೆದುಳಿದೆ, ನಾವೆಲ್ಲರೂ ತಿಳ್ಕೊಂಡಿದೀವಿ. ನಾವು ಒಂದು ಉತ್ತಮ ಹಾದಿನಲ್ಲಿ ಒಂದು ಇರುವೆ ಸೇವೆ ಮಾಡಿದ್ರೆ ಬೇರೆಯವ್ರಿಗೂ ಇನ್ಸ್ಪೈರ್ ಆಗ್ಬೋದು. ನಾವು ಎಷ್ಟೋ ಜನ ಇನ್ಸ್ಪಿರೇಷನ್ ಆಗಿದೆ. ಸೊ ಅವಾಗ ಒಂದು ಮೊದ್ಲು ಮೊದ್ಲು ನಮ್ಗೊಂದ್ ಸ್ವಲ್ಪ ಆತಂಕ ಇರಬಹುದು, ಆದ್ರೆ ಹೋಗ್ತಾ ಹೋಗ್ತಾ ಇಲ್ಲ, ಇದು ಅಡ್ಜಸ್ಟ್ ಆಗಿದ್ದಾಳೆ.
ಹ್ಮ್. ಅವರು ಅದಕ್ಕೆ ಅಡ್ಜಸ್ಟ್ ಆಗ್ಬಿಟ್ರು.
ಆಮೇಲೆ ಅವ್ರ ಫ್ಯಾಮಿಲಿನೂ ಕೂಡ ಅದಕ್ಕೆ ಸಪೋರ್ಟ್ ಮಾಡ್ತಾರೆ.
ಹ್ಮ್.
ಮತ್ತೆ ನಮ್ಮ ತಂದೆನೂ ಹೇಳ್ತಾರೆ, ನನ್ನ ಮಕ್ಳು ಮಾಡೋದೇ ಹೋರಾಟ ಮಾಡೋರು, ಹೋರಾಟಗಾರರಾಗೋಕ್ಕೋಸ್ಕರ.
ಹ್ಮ್. ಹ್ಮ್.
ಸೊ ನನ್ನ ತನ್ನ ತಮ್ಮನೂ ನನಗೆ ಬಹಳ ವರ್ಷದಿಂದ ಹೋರಾಟ ಮಾಡ್ಕೊಂಡ್ ಮಾಡಿದ್ದಾನೆ.
ಹ್ಮ್.
ನನ್ನ ತಮ್ಮ ಏನು ಅವನು ಹದಿನೆಂಟು ವರ್ಷದ ಹುಡುಗ ಆಗಿದ್ದಾಗ್ಲೇ ಅವನು ಇರಾಕ್ ವಾರ್ ವಿರುದ್ಧ ಅಮೆರಿಕದಲ್ಲ ಜೈಲ್ಗೆ ಹೋಗಿ ಬಹಳ ಹೋರಾಟ ಮಾಡ್ಕೊಂಡ್ ಬಂದಿದ್ದಾನೆ.
ಹ್ಮ್.
ಸೊ ನನಗೂ ಕೂಡ ಆ ನನ್ನ ತಮ್ಮ ಅವನು ಕೂಡ ನನಗೆ ಎಷ್ಟೋ ವಿಚಾರ ನನಗೆ ನಮಗೆ ವ್ಯತ್ಯಾಸಗಳಿದ್ರು ಕೂಡ ಅವನನ್ನು ನನಗೆ ಬಹಳ ಸ್ಫೂರ್ತಿ ಆಗಿದೆ.
ಹ್ಮ್.
ನಮ್ಮ ತಂದೆ ತಾಯಿ, ನಮ್ಮ ಹೆಂಡತಿ ಮೇಘ, ಪ್ರತಿಯೊಬ್ಬರನ್ನ ಕಲ್ತ್ಕೊಳ್ಳೋದು ಇದ್ದೇ ಇರುತ್ತೆ.
ಹ್ಮ್. ಹ್ಮ್. ಹ್ಮ್.
ಸೊ ನಮಗೆ ಹೋರಾಟ ಜೀವನ ಒಂದು ರಿಸ್ಕ್ ಇರತ್ತೆ, ಬಟ್ ನಾವು ನಮ್ಮ ವೈಯಕ್ತಿಕ ಲಾಭ, ನಮ್ಮ ಬ್ಯಾಂಕ್ ಬ್ಯಾಲೆನ್ಸು, ನಮ್ಮ ದುಡ್ಡು, ನಮ್ಮ ಬದುಕಿನ ಬಗ್ಗೆ ಯೋಚನೆ ಮಾಡೋದಕ್ಕಿಂತ ಉತ್ತಮ ಸಮಾಜದ ಬಗ್ಗೆ ಯೋಚನೆ ಮಾಡಬೇಕು ಅಂತ ನಮಗೆ ನಮ್ಮ ಮಾರ್ಗದರ್ಶಕರು ಹೇಳ್ಕೊಟ್ಟಿದ್ದಾರೆ.
ಹ್ಮ್. ಹ್ಮ್.
ಅದನ್ನ ನಾವು ಪ್ರಯತ್ನ ಮಾಡ್ಲೇಬೇಕು ಮೇಡಮ್.
ಅಂದ್ರೆ ಈಗ ಅದು ಓಕೆ, ಹೊಟ್ಟೆಪಾಡು ಅಂತ ಪ್ರತಿಯೊಬ್ಬರಿಗೂ ಇದ್ದೇ ಇರುತ್ತೆ. ಈಗ ನೀವು ಸಿನಿಮಾದಲ್ಲೂ ಕಾಣಿಸ್ಕೊಳ್ತಾ ಇಲ್ಲ, ಸಿನಿಮಾ ಕ್ಷೇತ್ರದಿಂದ ದೂರ ಉಳ್ಕೊಂಡೇ ಇದ್ದೀರಾ. ಸೊ ಎಲ್ರಿಗೂ ಒಂದು ಪ್ರಶ್ನೆ, ಹಾಗಾದ್ರೆ ಇವ್ರು ಯಾವಾಗ್ಲೂ ಹೋರಾಟ, ಸಮಾಜ ಅಂತೆಲ್ಲ ಚಿಂತನೆ ಅಂತ ಇರ್ತಾರಲ್ಲ, ಹೊಟ್ಟೆಪಾಡಿಗೆ ಚೇತನ್ ಏನ್ ಮಾಡ್ಕೊಳ್ತಾರೆ, ಏನ್ ಅವ್ರ ದುಡಿಮೆ ಹೇಗೆ ಅಂತ?
ಸಿ ನನಗೆ ಸಿನಿಮಾನು ಮಾಡ್ತಾ ಇದ್ದೀನಿ.
ಹ್ಮ್.
ನನಗೆ ಎರಡು ಸಿನಿಮಾ ನನಗೆ ಕನ್ನಡ ತೆಲುಗುನಲ್ಲಿದೆ.
ಹ್ಮ್ ಹ್ಮ್.
ಇವಾಗ ಒಂದು ಸಿನಿಮಾ ನಾನು ಶೂಟಿಂಗ್ ಮಾಡ್ತಾ ಇದ್ದೀನಿ ಕನ್ನಡದಲ್ಲಿ, ಒಂದು ಸಿನಿಮಾ ಪ್ರೀ ಪ್ರೊಡಕ್ಷನ್ ಅಲ್ಲಿ ಇದೆ.
ಹ್ಮ್. ಹ್ಮ್ ಹ್ಮ್.
ಸೊ ನಮಗೆ ಸಿನಿಮಾದಿಂದನೂ ನನಗೆ ಸಂಭಾವನೆ ಒಂದು ಒಳ್ಳೆ ಅಮೌಂಟ್ ಬರುತ್ತೆ.
ಓಕೆ.
ಅದನ್ನ ನಾನು ಎಷ್ಟು ವರ್ಷ ಬದುಕ್ಬೋದು.
ಓಕೆ.
ನನಗೂ ಸ್ವಂತ ಮನೆ, ನಮ್ಮ ತಾತ ಅಜ್ಜಿ ತಂದೆ ತಾಯಿ, ನಮ್ಮ ಫ್ಯಾಮಿಲಿ ಮನೆ ನಂದೇ, ಅದೇ ಮನೆ ಇದೆ ಇದೆ ಆ ಮನೆಯಲ್ಲೇ ನಾನು ವಾಸ ಮಾಡ್ತೇನೆ.
ಹ್ಮ್. ಹ್ಮ್.
ಮೇಘ ನಮ್ಮ ವೈಫು, ಅವಳು ಒಳ್ಳೆ ಕೆಲಸದಲ್ಲಿದ್ದಾಳೆ, ಇಂಜಿನಿಯರು.
ಹ್ಮ್.
ಅವಳಿಗೆ ಅವಳು ಚೆನ್ನಾಗಿ ಅವಳು ಸಂಪಾದನೆ ಮಾಡ್ಕೊಂಡು ಅವಳು ಅದಲ್ಲಿ ಬದುಕ್ತಾಳೆ, ಅದ್ರಲ್ಲಿ ಏನಿಲ್ಲ.
ಹ್ಮ್. ಓಕೆ.
ಸೊ ನನಗೆ ಯಾವ ಒಂದು ಲಯಬಿಲಿಟೀಸ್ ಅನ್ನೋದಿಲ್ಲ.
ಓಕೆ.
ನನಗೆ ನನ್ಗೆ ಏನೇ ಬರುತ್ತೋ ಅದು ನನ್ನ ಬದುಕಿಗೆ ಮತ್ತೆ ಅದು ನಾನು ಸಮಾಜಕ್ಕೆ ಸೇವೆ ಮಾಡಕ್ಕೆ ನಾನು ಬಳಸ್ಬೋದು.
ಹ್ಮ್ ಹ್ಮ್.
ಸೊ ನನಗೆ ನನಗೆ ಅಷ್ಟೊಂದು ಡಿಮ್ಯಾಂಡ್ಸ್ ಇಲ್ಲ.
ಹ್ಮ್. ಹ್ಮ್. ಹ್ಮ್ ಹ್ಮ್.
ನನಗೆ ಯಾವೊಂದು ನನಗೆ ಎಷ್ಟೋ ಸವಲತ್ತು ಪಡೆದಿದ್ದೀನಿ.
ಹ್ಮ್ ಹ್ಮ್.
ಸೊ ಮತ್ತೆ ಸಿನಿಮಾದಲ್ಲೂ ಬರುತ್ತೆ.
ಹ್ಮ್.
ಮತ್ತೆ ನನಗೆ ಕೂಡ ನನಗೆ ಎಷ್ಟೋ ಒಂದು ಕಾರ್ಯಕ್ರಮಗಳಿಗೆ ಹೋದಾಗ ಅವ್ರು ಸ್ವಲ್ಪ ನಮಗೆ ಬೇರೆ ಬೇರೆ ಒಂದು ಏನಾದ್ರು ಒಂದು ಭಾಷಣ ಮಾಡಿದಾಗ ಒಂದು ಕಾಲೇಜ್ಗೆ ಹೋದ್ರೆ ಅವರು ಕೂಡ ನಮಗೆ ಏನೇನೋ ಇದಕ್ಕೆ ನಮ್ಮ ಪ್ರೈವೇಟ್ ಕಾಲೇಜ್ಗೆ ಹೋದ್ರೆ ಅವರು ಕೂಡ ಸ್ವಲ್ಪ ಕೊಡ್ತಾರೆ.
ಹ್ಮ್. ಹ್ಮ್.
ಸೊ ನನಗೆ ಬೇರೆ ಬೇರೆ ಕಡೆಯಿಂದ ಬರ್ತಾ ಇರುತ್ತೆ.
ಹ್ಮ್. ಹ್ಮ್.
ಬಟ್ ಮೇನ್ ಆಗಿ ನನಗೆ ಜಾಸ್ತಿ ಬೇಕಾಗಲ್ಲ.
ಹ್ಮ್.
ಮತ್ತೆ ನನ್ಗೆ ಏನೇ ಬಂದ್ರೂನು ನಾನು ಒಂದು ಶ್ರೀಮಂತ ಫ್ಯಾಮಿಲಿನಲ್ಲಿ ಹುಟ್ಟಿದ್ದೀನಿ.
ಹ್ಮ್ ಹ್ಮ್. ಹ್ಮ್. ಹ್ಮ್.
ನಮ್ಮ ತಂದೆ ತಾಯಿ ಇಬ್ರು ಡಾಕ್ಟರ್ಸು.
ಓಕೆ.
ಅವರು ಕೂಡ ಒಳ್ಳೆ ಒಂದು ಅವರು ಅವ್ರ ಮಕ್ಕಳು ಬೆಳೆಸೋದು ಮುಖ್ಯ ಮಾಡಿ ದುಡ್ಡನ್ನ ಮುಖ್ಯ ಮಾಡದೇ ಇದ್ರು ಕೂಡ ನಮಗೆ ಒಳ್ಳೆ ಒಂದು ಫೈನಾನ್ಷಿಯಲಿ ಆ ಸಮಸ್ಯೆಗಳು ನಮ್ಗೆ ಯಾವತ್ತೂ ಆಗಿಲ್ಲ.
ಹ್ಮ್. ಆಗಿಲ್ಲ. ಓಕೆ.
ಸೊ ನಮಗೆ ಆಸೆ ದುರಾಸೆನೂ ಇಲ್ಲ, ಬಟ್ ನನಗೆ ಡಿಮ್ಯಾಂಡ್ಸು ಜಾಸ್ತಿ ಇಲ್ಲ, ದುಡ್ಡು ಮಾಡ್ಕೋಬೇಕು ಅಂತನೂ ಇಲ್ಲ.
ಹಾ, ಓಕೆ. ದುಡ್ಡು ಮಾಡ್ಬೇಕು ಅನ್ನೋದು ಇಲ್ಲ. ಓಕೆ.
ಬಟ್ ನನಗೆ ದುಡ್ಡಿನ ನನಗೆ ಇದಕ್ ಬೇಕು, ಬಾಡಿಗೆ, ನಾನು ಯಾವ್ದೋ ಒಂದು ದೊಡ್ಡ ಮನೆ ತಗೊಂಡಿದೀನಿ, ನನಗೆ ಈ ತರ ದೊಡ್ಡ ಗಾಡಿ ತಗೊಂಡಿದೀನಿ, ಆ ತರದ್ದು ಏನೂ ಇಲ್ಲ.
ಹ್ಮ್.
ಬಹಳ ಸಿಂಪಲ್ ಆಗಿ ಬದುಕ್ತೀನಿ.
ಹ್ಮ್.
ಸೊ ನಮಗೆ ಎರಡು ನಮಗೆ ಅದು ಸರಿ ಹೋಗ್ತಾ ನನಗೆ ಸಿನಿಮಾದಲ್ಲೂ ಸ್ವಲ್ಪ ಬರ್ತಾ ಇರುತ್ತೆ, ನಾನು ಅಡ್ಜಸ್ಟ್ ಮಾಡ್ಕೊಂತೀನಿ.
Okay. Okay. Okay.
ನನ್ಗೇನೋ ಒಂದು ದುಡ್ಡಿನ ಸಮಸ್ಯೆ ಇಲ್ಲ.
Okay.
ನನಗೆ ಏನ್ ಹಾ
ಆಮೇಲೆ ಈಗ ಅದು ನೀವು Sandalwood ಗೆ ಎಂಟ್ರಿ ಕೊಟ್ಟ ಕೊಟ್ಟಂತ ಸಂದರ್ಭದಲ್ಲಿ ಎಲ್ರಿಗೂ ಇಷ್ಟ ಆದ್ರಿ. ಓ, Sandalwood ಗೆ ಒಬ್ರು ಚಾಕ್ಲೇಟ್ ಹೀರೋ ಸಿಕ್ಕಿದ್ರು, ಹ್ಯಾಂಡ್ಸಮ್ ಆಗಿರೋ ಲವರ್ ಬಾಯ್ ಸಿಕ್ಕಿದ್ರು ಅನ್ನೋ ತರದ್ದು ಒಂದು ಕ್ರೇಜ್ ಕ್ರಿಯೇಟ್ ಆಗಿತ್ತು. ಬಟ್ ನೀವು ಹೆಚ್ಚು ಕಾಲ ಅಲ್ಲಿ ಉಳ್ಕೊಳ್ಳೋ ಪ್ರಯತ್ನ ಮಾಡ್ಲಿಲ್ಲ, ಮುಂದುವರಿಲಿಲ್ಲ ಅಲ್ಲಿ. ಆ ಯಾಕೆ ಅಂದ್ರೆ ಸಿನಿಮಾ ಅನ್ನೋದನ್ನ ಒಂದು ಪ್ಯಾಷನೇಟ್ ಆಗಿ ತಗೊಂಡ್ರಿ ಅಂತಾನೋ, ಜಸ್ಟ್ ಒಂದ್ ಎರಡ್ ಮೂರ್ ಸಿನಿಮಾ ಮಾಡ್ಬಿಡ್ಬೇಕು ಅಂತಾನೋ, ಯಾಕೆ ದೂರ ಆಗಿದ್ ಯಾಕೆ ಅಂತ? ಯಾಕೆಂದ್ರೆ ಇನ್ನ ಒಳ್ಳೆ ಸೂಪರ್ ಸ್ಟಾರ್ ಆಗೋ ಅವಕಾಶ ಇತ್ತು ನಿಮ್ಗೆ, ಬಟ್ ಯಾಕೆ ಬಿಟ್ಟಿದ್ದು ಅಂತ?
ಪ್ರತಿಮಾ ಅವರೇ, ಸಿನಿಮಾ ಅಂದಾಗ ಸಿನಿಮಾ ರಂಗದಲ್ಲಿ ನಾನು ಮಾಡಿದ್ರೆ ಒಂದ್ ನಾನೊಬ್ಬ ಕೈಗೊಂಬೆ.
ಹ್ಮ್. ಹ್ಮ್. ಹ್ಮ್.
ಯಾಕಂದ್ರೆ ನಿರ್ದೇಶಕ, ನಿರ್ಮಾಪಕ ದುಡ್ಡಾಕ್ತಾರೆ, ಬರಹಗಾರರು ಬರೀತಾರೆ, ಅವ್ರು ಪಾತ್ರ ರೂಪಿಸ್ತಾರೆ.
ಹ್ಮ್. ಹ್ಮ್.
ಅವ್ರು ಏನ್ ಹೇಳ್ತಾರೋ, ನೀನ್ ಹಿಂಗೆ ಕಣ್ ಮಿಟುಕ್ಸು, ನೀನು ಸ್ಟೆಪ್ ಹಾಕು, ನೀನು ಡೈಲಾಗ್ ಹೇಳು ಅಂದ್ರೆ ನಾನು ಮಾಡ್ತೀನಿ, ನಾನು ಕೈಗೊಂಬೆ.
ಹ್ಮ್. ಹ್ಮ್. ಹ್ಮ್.
ಸೊ ಆ ಕೈಗೊಂಬೆನಲ್ಲಿ ಮಾಡ್ಕೊಂಡಿದ್ರೆ, ಸಿನಿಮಾದಲ್ಲೇ ಉಳ್ಕೊಂಡ್ರೆ ನಾನ್ ಬೆಳಿತೀನಿ, ನನ್ ಬ್ಯಾಂಕ್ ಬ್ಯಾಲೆನ್ಸ್ ಬೆಳೆಯುತ್ತೆ, ನನ್ ಸೋ ಕಾಲ್ಡ್ ಫ್ಯಾನ್ ಫಾಲೋಯಿಂಗ್ ಬೆಳೆಯುತ್ತೆ, ನನ್ ಬಿಲ್ಡಪ್ ಪೋಸ್ಟರ್ಗಳು ಬೆಳೆಯುತ್ತೆ, ನನಗೆ ವೈಯಕ್ತಿಕ ಲಾಭ.
ಹ್ಮ್. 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 ಹೌದು.
ಬಟ್ ನಾನು ಅಮೇರಿಕ ಬಿಟ್ಟು ಬಂದಿದ್ದು ನನ್ನ ವೈಯಕ್ತಿಕ ಲಾಭಕ್ಕೋಸ್ಕರ ಅಲ್ಲ.
ಹ್ಮ್. ಓಕೆ.
ನಾನು ಅಮೇರಿಕ ಬಿಟ್ಟು ಬಂದಿದ್ದು ನಾನ್ ಸಮಾಜಕ್ಕೆ ಏನ್ ಕೊಡ್ಬೋದು, ನಾನ್ ಸೇವೆ ಏನ್ ಸಲ್ಲಿಸ್ಬೋದು.
ಹ್ಮ್. ಹ್ಮ್.
ನನಗಾಗ್ಲೇ ಜಾಸ್ತಿ ಸಿಕ್ಕಿತ್ತು ಸಿನಿಮಾಗೆ ಸೇರೋಕ್ಕಿಂತ ಮುಂಚೆನೆ ನಾನು ಸವಲತ್ತು ಪಡೆದಿರೋನು, ಶಿಕ್ಷಣದಲ್ಲಿ, ಆರ್ಥಿಕದಲ್ಲಿ, ಎಷ್ಟೋ ಒಂದು ತಂದೆ ತಾಯಿ ಪ್ರೀತಿನಲ್ಲಿ, ಎಲ್ಲಾ ರೀತಿನಲ್ಲಿ.
ಹ್ಮ್.
ಸೊ ನನಗೆ ಇನ್ನೂ ಪಡೆಯೋದ್ರಲ್ಲಿ ನನಗೆ ಯಾವತ್ತೂ ಆಸೆ ಇರ್ಲಿಲ್ಲ.
ಓಕೆ.
ನನಗೆ ಒಂದು ಸಿನಿಮಾದಿಂದ, ಒಂದು ಕಲೆಯಿಂದ ಒಂದು ಪರಿವರ್ತನೆಗೋಸ್ಕರ ಒಂದು ವೇದಿಕೆ ಸಿಗಬೇಕು, ಅದನ್ನ ನಾನು ಹೆಂಗೆ ಒಂದು ಉತ್ತಮ ಸಮಾಜಕ್ಕೋಸ್ಕರ ಬಳಸ್ಬೇಕು ಅನ್ನೋ ನನ್ನ ಉದ್ದೇಶ ಇದ್ದಿತ್ತು.
ಹ್ಮ್. ಹ್ಮ್. ಹ್ಮ್.
ಆ ಒಂದು ಸಿನಿಮಾ ಸೇರ್ಕೊಂತೀನಿ ಅಂತ ಏನು ನನಗೆ ಊಹಾ ಊಹೆನೇ ಇರ್ಲಿಲ್ಲ.
ಹ್ಮ್.
ನಾನು ಅಮೆರಿಕದ ಬಂದಾಗ ರಂಗಭೂಮಿ ಮುಖಾಂತರ ನಾನು ದೇಶಕ್ಕೆ, ರಾಜ್ಯಕ್ಕೆ ಪರಿವರ್ತನೆ ಸಾಧಿಸ್ಬೇಕು ಅಂತ ನನ್ನ ಉದ್ದೇಶ ಕಲೆ ಮುಖಾಂತರ.
ಹ್ಮ್. ಹ್ಮ್.
ಅದಕ್ಕೆ ಒಂದು ಸ್ಕಾಲರ್ಶಿಪ್ ಸಿಕ್ಕಿತ್ತು.
ಓಕೆ.
ಆದ್ರೆ ನಾನು ಅಮೆರಿಕ ಬಿಟ್ಟು ಬಂದಿದ್ದೇ ನಾನು ಸೇವೆ ಸಲ್ಸಕ್ಕೆ.